ಹಾಯ್ ಹಲೋ ನಮಸ್ಕಾರ friends, welcome back to Techno Kannada YouTube channel. ನಾನು ಸುನಿಲ್. ಇವತ್ತಿನ ವಿಡಿಯೋದಲ್ಲಿ ಈಗಾಗಲೇ ಎರಡು ದಿನಗಳ ಹಿಂದೆ ಸಿದ್ದರಾಮಯ್ಯರವರು ಒಂದು ಆದೇಶನ ಹೊರಡಿಸಿದ್ರು. ಏನಪ್ಪ ಅಂದರೆ, ಸರ್ಕಾರಿ ಶಾಲೆಗಳಲ್ಲಿ ಎಲ್ ಕೆ ಜಿ ಮತ್ತು ಯು ಕೆ ಜಿನ ಪ್ರಾರಂಭ ಮಾಡಬೇಕು, ಪ್ರಾರಂಭ ಮಾಡುವ ಯೋಜನೆಯನ್ನು ಮಾಡಿದ್ದೀವಿ ಅನ್ನುವಂಥ ಒಂದು ಮಾತನ್ನು ಹೇಳಿ ಅದರ ಬಗ್ಗೆ ಆದೇಶನ ಹೊರಡಿಸಿದ್ರು. ಸೊ ಅದರ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ಜೊತೆಗೆ ಅದನ್ನು ವಿರೋಧಿಸಿ ಈ anganwadi ಕಾರ್ಯಕರ್ತೆಯರು ಏನಿದ್ದಾರೆ ಅವರ ಸಂಘಟನೆ ಒಂದು ಸ್ಟ್ರೈಕನ್ನು ಮಾಡಿತ್ತು, ಅಹೋರಾತ್ರಿ ಧರಣಿಯನ್ನು ಏನು ಮಾಡಿತ್ತು, ಅದರ ಬಗ್ಗೆ ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ಮಾಹಿತಿನ ಕೊಡ್ತೀನಿ. ಆಲ್ರೆಡಿ ನೀವು ಇದನ್ನು ನ್ಯೂಸಲ್ಲಿ ಕೂಡ ನೋಡಿರ್ಬೋದು. ಇದರಲ್ಲಿ ಈ ವಿಡಿಯೋ ನಾನು ಯಾಕೆ ಮಾಡ್ತಾ ಇದ್ದೀನಿ, ನನ್ನ ಕೆಲವೊಂದು ಅನಿಸಿಕೆಗಳಿದೆ. ಸೊ ಅದನ್ನು ನಾನಿಲ್ಲಿ ನಿಮ್ಮ ಮುಂದೆ ಹೇಳಬೇಕು ಅಂತ ಅಂದ್ಕೊಂಡು ಅದಕ್ಕೋಸ್ಕರ ನಾನು ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಷಯ ನಿಮಗೆ ಗೊತ್ತಿದ್ರೂ ಸಹ ನನ್ನ ಒಂದು ಕೆಲವು ಥಾಟ್ಗಳಿದ್ದಾವೆ. ಸೊ ಆ ಥಾಟನ್ನು ಸೊ ನಿಮ್ಮ ಮುಂದೆ ಹಂಚ್ಕೋಬೇಕಂತ ಇದ್ದೀನಿ. ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕೂಡ ನೀವು ಕಮೆಂಟ್ ಮಾಡಿ ತಿಳಿಸ್ಬೋದು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಎರಡು ದಿನಗಳ ಹಿಂದೆ ಏನು ಮುಖ್ಯಮಂತ್ರಿಗಳು ಸರ್ಕಾರಿ ಶಾಲೆಯನ್ನು ಎಲ್ ಸರ್ಕಾರಿ ಶಾಲೆಗಳಲ್ಲಿ ಎಲ್ ಕೆ ಜಿ ಮತ್ತು ಯು ಕೆ ಜಿನ ಪ್ರಾರಂಭ ಮಾಡ್ತೀವಿ, ಪ್ರಾರಂಭ ಮಾಡುವ ಯೋಚನೆಯನ್ನು ಮಾಡಿದ್ದೀವಿ ಅಂತ ಹೇಳಿ ಅದರ ಬಗ್ಗೆ ಒಂದು ಆದೇಶನ ಏನು ಹೊರಡಿಸಿದ್ರು. ಅದಕ್ಕೆ ಕಾರಣ ಏನಪ್ಪ ಅಂದರೆ, ಈಗಾಗಲೇ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸ್ಟ್ರೆಂತ್ ಕಡಿಮೆ ಆಗ್ತಾ ಇದೆ. ಈ ವಿಷಯ ಆಲ್ರೆಡಿ ಎಲ್ರಿಗೂ ಗೊತ್ತಿರುವಂಥದ್ದೇ. ಸೊ ತುಂಬಾನೇ ಅಂದರೆ ತುಂಬ ಎಲ್ಲರೂ ಕೂಡ ಪ್ರೈವೇಟ್ ಶಾಲೆಗಳಲ್ಲಿ L K G U K G English ಮೀಡಿಯಂಗಳಿಗೆ ಮಕ್ಕಳನ್ನು ಹಾಕ್ತಾ ಇರೋದ್ರಿಂದ ಸರ್ಕಾರಿ ಶಾಲೆಗಳಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ. ಈಗ ಉದಾಹರಣೆಗೆ ನಮ್ಮದೇ ಊರಲ್ಲಿ ನೋಡಿದರೆ ಆಚೆ ವರ್ಷ ಇಪ್ಪತ್ತೈದು ಮಕ್ಕಳಿದ್ರು, ಅದ್ರ ನೆಕ್ಸ್ಟ್ ಅಂದರೆ ಹೋದ ವರ್ಷ ಹದಿನೇಳು ಮಕ್ಕಳಿದ್ರು, ಈ ವರ್ಷ ನೋಡಿದರೆ ಎಂಟು ಮಕ್ಕಳಿದ್ದಾರೆ. ಮೂರು ಜನ ಟೀಚರ್ಸ್ಗಳು, ಎಂಟು ಮಕ್ಕಳಿದ್ದಾರೆ. ಸೊ ಎಂಟು ಮಕ್ಕಳಿಗೋಸ್ಕರ ಮೂರು ಜನ ಟೀಚರ್ಸ್ಗಳಿಗೆ ಸರ್ಕಾರ ಸಂಬಳ ಕೊಡಬೇಕು. ಇನ್ನು ಈ ಒಂದು ಏನು ಆದೇಶ ಹೊರಡಿಸಿದ್ರು ಅಂದರೆ ಸರ್ಕಾರಿ ಶಾಲೆಗಳಲ್ಲಿ ಎಲ್ ಕೆ ಜಿ ಮತ್ತು ಯು ಕೆ ಜಿ ಪ್ರಾರಂಭ ಮಾಡಬೇಕು ಅಂತ ಏನು ಆದೇಶವನ್ನು ಸಿದ್ದರಾಮಯ್ಯ ರವರು ಹೊರಡಿಸಿದ್ರು, ಅದಕ್ಕೆ ವಿರೋಧ ಮಾಡಿ anganwadi ಕಾರ್ಯಕರ್ತೆಯರು ಅಹೋರಾತ್ರಿ ಧರಣಿಯನ್ನು ಮಾಡಿದರು. ಏನು anganwadi ಕಾರ್ಯಕರ್ತೆಯರ ಒಂದು ಸಂಘಟನೆ ಏನಿದೆ, ಸೊ ಆ ಸಂಘಟನೆ ಅಹೋರಾತ್ರಿ ಧರಣಿಯನ್ನು ಮಾಡಿತ್ತು. ಸೊ ಆ ಅಹೋರಾತ್ರಿ ಧರಣಿ ಯಾಕೋಸ್ಕರ ಆಯಿತು ಅಂತ ನೋಡೋದಾದ್ರೆ, ಒಂದು ವೇಳೆ ಸರ್ಕಾರಿ ಶಾಲೆಗಳಲ್ಲಿ L K G U K G ಪ್ರಾರಂಭ ಮಾಡಿದರೆ ಅಂಗನವಾಡಿಗೆ ಮಕ್ಕಳು ಬರೋದು ಕಡಿಮೆ ಆಗುತ್ತೆ ಅಥವಾ ನಿಂತೇ ಹೋಗುತ್ತೆ, anganwadi ಮುಚ್ಚಬೇಕಾಗುತ್ತೆ. ಸೊ anganwadi ಟೀಚರ್ಸ್ಗಳಿಗೆ, anganwadi ಕಾರ್ಯಕರ್ತರು ಏನಿದ್ದಾರೆ ಅವರಿಗೆ ಕೆಲಸ ಇರೋದಿಲ್ಲ. ಆ ಕಾರಣಕ್ಕೋಸ್ಕರ ಈ ಧರಣಿಯನ್ನ anganwadi ಕಾರ್ಯಕರ್ತರ ಏನು ಸಂಘಟನೆ ಇದೆ ಅದು ಮಾಡಿತ್ತು. anganwadi ಕಾರ್ಯಕರ್ತೆ anganwadi ಕಾರ್ಯಕರ್ತರ ಸಂಘಟನೆಯ ಮುಖ್ಯಸ್ಥ ಏನಿದ್ದಾರೆ ಅವರು ಮಾತಾಡಿ, ಒಂದು ವೇಳೆ ನೀವು L K G U K G ಪ್ರಾರಂಭ ಮಾಡೋದಾದ್ರೂ ಸಹ ನಮ್ಮ ಅಂಗನವಾಡಿಗಳಲ್ಲೇ ಮಾಡಿ, ನಮ್ಮಲ್ಲೂ ಟೀಚರ್ಸ್ಗಳಿದ್ದಾರೆ, ಡಿಗ್ರಿ ಮಾಡಿದವರಿದ್ದಾರೆ, ಡಬಲ್ ಡಿಗ್ರಿ ಮಾಡಿದವರಿದ್ದಾರೆ, ಸೆಕೆಂಡ್ ಪಿ ಯು ಸಿ ಮಾಡಿದವರು ಸೆಕೆಂಡ್ ಪಿ ಯು ಸಿ ಮಾಡಿದವರಿದ್ದಾರೆ. ಅವರಿಗೂ ಕೂಡ ನೀವು ಟ್ರೈನಿಂಗ್ ಕೊಟ್ಟು ನಮ್ಮಲ್ಲೇ ಇದನ್ನು ಪ್ರಾರಂಭ ಮಾಡಿ ಅನ್ನುವಂಥ ಮಾತನ್ನು ಹೇಳಿರುವಂಥದ್ದು. ನೀವು ಸರ್ಕಾರಿ ಶಾಲೆಗಳಲ್ಲಿ ಏನು L K G U K G ಪ್ರಾರಂಭ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ಆದೇಶ ಹೊರಡಿಸಿದ ಆ ಆದೇಶನ ಹಿಂಪಡ್ಕೊಳ್ಳಿ ಹಿಂಪಡ್ಕೊಳ್ಳಿ ಅಂತ ಹೇಳಿ ಈ ಒಂದು ಧರಣಿ ನಡೆದಿತ್ತು. ಸೊ ಅದಕ್ಕೀಗ ಸರ್ಕಾರ ಒಪ್ಪಿಕೊಂಡಿದೆ. ಸೊ ಈಗ anganwadi ಕೇಂದ್ರಗಳೇನಿದೆ ಅದನ್ನು ಇನ್ನಷ್ಟು ಉತ್ತಮಗೊಳಿಸಿ ಅಲ್ಲೇ L K G U K G ಪ್ರಾರಂಭ ಮಾಡಬೇಕು ಅನ್ನುವ ಯೋಚನೆ ಈಗಾಗಲೇ ಸರ್ಕಾರ ಮಾಡಿದ್ದು. ಅದರ ಬಗ್ಗೆ ಒಂದು ಸಮಿತಿಯನ್ನು ರಚನೆ ಮಾಡಿ ಮುಂದಿನ ಪ್ರೊಸೆಸ್ಗಳು ಇಲ್ಲಿ ನಡೆಯುತ್ತೆ. ಸೊ ಅದ್ರ ಜೊತೆಗೆ ಅದ್ರ ಜೊತೆಗೆ free uniform L K G U K G ಮಕ್ ಏನು ಪ್ರಾರಂಭ ಮಾಡ್ತಾರೆ. ಸೊ ಅದಕ್ಕೆ ಫ್ರೀ ಯೂನಿಫಾರ್ಮು, ಫ್ರೀ ಬ್ಯಾಗ್ ಜೊತೆಗೆ ಈಗ ಬೇರೆ ಶಾಲೆಗಳಲ್ಲಿ ಅಂದರೆ ಬೇರೆ ಇದರಲ್ಲಿ ಹೇಗೆ ಟಿ ಸಿಗಳನ್ನ ಕೊಡ್ತಾರೆ ಮಕ್ಕಳಿಗೆ ಒಂದು ವರ್ಷ ಒಂದು ಇದರಿಂದ ಇನ್ನೊಂದು ಇದಕ್ಕೆ ಹೋಗೋಕ್ಕೆ ವರ್ಗಾವಣೆ ಪತ್ರ ಏನು ಕೊಡ್ತಾರೆ, ಸೊ ಅದನ್ನು ಸಹ ಇಲ್ಲಿ ಕೊಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇದಿಷ್ಟು anganwadi ಮತ್ತು ಈ ಸರ್ಕಾರಿ ಶಾಲೆಯ ಒಂದು ವಿಷಯ ಆಯಿತು. ಸೊ ನನ್ನ ಒಂದಷ್ಟು ಥಾಟ್ಗಳನ್ನ ಇಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಏನಪ್ಪ ಅಂದರೆ, ಈಗ ಈಗೇನು ಸರ್ಕಾರ ಯೋಚನೆ ಮಾಡಿದೆ ಅಂಗನವಾಡಿಯಲ್ಲಿ ಎಲ್ ಕೆ ಜಿ ಯು ಕೆ ಜಿಯನ್ನು ಪ್ರಾರಂಭ ಮಾಡಬೇಕು ಅಂತ. ಸೊ ಅದನ್ನು ಇಲ್ಲಿಗೆ ನಿಲ್ಲಿಸದೆ ಮುಂದೆ ಅಂದರೆ ಈಗ ಸರ್ಕಾರಿ ಶಾಲೆಯಲ್ಲಿ ಒಂದನೇ ಕ್ಲಾಸಿಂದ ಏಳನೇ ಕ್ಲಾಸ್ ಏನಿದೆ, ಸೊ ಅಲ್ಲಿ ಕೂಡ ಅದನ್ನು ಪ್ರಾರಂಭ ಮಾಡಲಿ, ಅದನ್ನು ಮುಂದುವರಿಸಲಿ. ಈ ಸರ್ಕಾರಿ ಶಾಲೆಗಳನ್ನು ಮತ್ತಷ್ಟು ಉನ್ನತೀಕರಣಗೊಳಿಸಿ ಒಂದರಿಂದ ಏಳು ಏನು ಕನ್ನಡ ಮೀಡಿಯಂ ಇದೆ ಅದನ್ನು ಇಂಗ್ಲೀಷ್ ಮೀಡಿಯಂ ಕೂಡ ಮಾಡಿ. ಸೊ ಅದು ಫ್ರೀಯಾಗಿ ಎಜುಕೇಷನ್ ಕೊಡಬೇಕಂತ ಇಲ್ಲ. ಈಗ ಏನು ಪ್ರೈವೇಟ್ ಶಾಲೆಗಳಲ್ಲಿ ಪ್ರೈವೇಟ್ ಶಾಲೆಗಳಲ್ಲಿ ಹೇಗೆ ಮಕ್ಕಳಿಗೆ ಎಜುಕೇಷನ್ ಕೊಡ್ತಾ ಇದೆ, ಫೀಸ್ ತಗೊಳ್ತಾ ಇದ್ದಾರೆ. ಸೊ ಅಷ್ಟು ಫೀಸ್ ತಗೊಳ್ದಿದ್ರೆ ಅದರ ಒಂದು ಫಿಫ್ಟಿ ಪರ್ಸೆಂಟ್ ಅಥವಾ ಟ್ವೆಂಟಿ ಫೈವ್ ಪರ್ಸೆಂಟ್ ಫೀಸನ್ನು ತಗೊಂಡೇ ಎಜುಕೇಷನ್ ಕೊಡಲಿ. ಯಾಕಂದರೆ ಈಗಾಗಲೇ ಸರ್ಕಾರ ಐದು ಗ್ಯಾರಂಟಿ ಯೋಜನೆಗಳನ್ನ ಮಾಡಿ ಅವರು ಆಲ್ರೆಡಿ ಈಗ ಬೊಕ್ಕಸ ಅವ್ರದ್ದು ಬರಿದಾಗಿದೆ. ಸೊ ಈಗ ಆ ಯೋಜನೆಗಳನ್ನ ಮುಂದುವರ್ಸೋದಕ್ಕೆ ಹಣ ಅಡ್ಜಸ್ಟ್ ಮಾಡೋದಕ್ಕೆ ಪರದಾಡ್ತಾ ಇದ್ದಾರೆ. ಸೊ ಹಾಗೆ ಆಗಬಾರ್ದು. ಅದಕ್ಕೋಸ್ಕರ ಈ ಒಳ್ಳೆ ಈ ಎಲ್ಲಾದರೂ ಈ ಸರ್ಕಾರಿ ಶಾಲೆಗಳಲ್ಲಿ ಒಂದರಿಂದ ಏಳನೇ ಕ್ಲಾಸ್ ಏನಿದೆ ಅದನ್ನು ಇಂಗ್ಲೀಷ್ ಮೀಡಿಯಂ ಮಾಡುವ ಯೋಚನೆ ಮಾಡಿದರೆ ಸ್ವಲ್ಪ ಫೀಸ್ ಇರಲಿ. ಯಾಕಂದರೆ ಈಗಾಗಲೇ ಈಗಾಗಲೇ ಹೆತ್ತವರು ಎಷ್ಟೇ ಕಷ್ಟಪಟ್ಟಾದರೂ ಮಕ್ಕಳ ಎಜುಕೇಷನ್ ಚೆನ್ನಾಗಿರ್ಬೇಕು, ಕ್ವಾಲಿಟಿ ಎಜುಕೇಷನ್ ಸಿಗಬೇಕು ಅಂತ ಹೇಳಿ ಕಷ್ಟಪಟ್ಟಾದರೂ ಸಾಲ ಸಾಲ ಮಾಡಿ ಆದರೂ ಪ್ರೈವೇಟ್ ಶಾಲೆಗಳ ಮಕ್ಕಳನ್ನ ಸೇರಿಸ್ತಾರೆ, ಅಲ್ಲಿ ಫೀಸ್ ಕಟ್ತಾರೆ. ಸೊ ಇಲ್ಲಿ ಅದು ಕಡಿಮೆ ಫೀಸ್ ಆದರೂ ಇಲ್ಲಿ ಕ್ವಾಲಿಟಿ ಎಜುಕೇಷನ್ ಸಿಗುತ್ತೆ ಅಂತ ಆದರೆ ಸ್ವಲ್ಪ ಇಲ್ಲಿ ಇಲ್ಲಿ ಸರ್ಕಾರಿ ಶಾಲೆ ಅಂತ ಹೇಳಿ ಫ್ರೀಯಾಗಿ ಏನು ಎಜುಕೇಷನ್ ಕೊಡಬೇಕು ಅನ್ನೋ ರೂಲ್ಸ್ ಏನೂ ಇಲ್ಲ. ಸೊ ಇಲ್ಲಿ ನಮಗೆ ಎಜುಕೇಷನ್ ಕ್ವಾಲಿಟಿ ಬೇಕು. ಹೇಗೂ ಹೊರಗಡೆ ನಾವು ಮಕ್ ಕ್ವಾಲಿಟಿ ಎಜುಕೇಷನ್ಗೋಸ್ಕರ ಫೀಸ್ ಕಟ್ತೀವಿ, ಅದರ ಒಂದು ಫಿಫ್ಟಿ ಪರ್ಸೆಂಟ್ ಅರ್ಧದಷ್ಟು ಅಮೌಂಟ್ನ ಈ ಸರ್ಕಾರಿ ಶಾಲೆಯಲ್ಲಿ ಕಟ್ಟಿ ಸೊ ಇಲ್ಲಿ ನಾವು ಕ್ವಾಲಿಟಿ ಎಜುಕೇಷನ್ನ ಪಡ್ಕೋಬೋದು. ಆವಾಗ ಸರ್ಕಾರಕ್ಕೂ ನಷ್ಟ ಆಗೋದಿಲ್ಲ, ಮಕ್ಕಳಿಗೂ ಕ್ವಾಲಿಟಿ ಎಜುಕೇಷನ್ ಸಿಗುತ್ತೆ. ಸರ್ಕಾರಿ ಶಾಲೆಗಳು ಯಾವತ್ತೂ ಮಕ್ಕಳಿಲ್ಲ ಅನ್ನುವಂಥ ಒಂದು ಇದಿರೋದಿಲ್ಲ. ಓ, ಸರ್ಕಾರಿ ಶಾಲೆಗೆ ಮಕ್ಕಳೇ ಬರೋದಿಲ್ಲ, ಮಕ್ಕಳೇ ಬರೋದಿಲ್ಲ ಅನ್ನುವಂಥ ಒಂದು ಮಾತು ಕೂಡ ಬರೋದಿಲ್ಲ. ಯಾವುದೇ ಕೂಡ ಇಲ್ಲಿ ಸಮಸ್ಯೆ ಆಗೋದಿಲ್ಲ. ಇದು ನನ್ನ ವಿಚಾರ. ನಿಮ್ಗೇನು ಅನಿಸುತ್ತೆ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.